ಕ್ಲಾಸ್ ಇದ್ದೀರಲ್ವಾ?
ಹೌದು.
ಎಷ್ಟನೇ ಗುಂಪಿದು? ಎರಡನೇ ಗುಂಪು.
ಎರಡನೇ ಗುಂಪು.
ಈಗ ಇಲ್ಲೊಂದು ಲೆಕ್ಕ ಕೊಟ್ಟಿದ್ದೆ, ಶಿವಾನಿ ಬಂದಿಲ್ಲ ಅಂತ ಹೇಳಿದ್ಲು. ಅದು ಹೇಗೆ ಮಾಡೋದು ಅಂತ ಸ್ವಲ್ಪ ಹೇಳ್ಕೊಡ್ತೀನಿ, ಆಯಿತಾ?
ಆಯ್ತು.
ಇಲ್ಲಿ ಬಿನ್ನಿಯ ಜಿಗಿತ ಅಂತ ಇದೆ, 8.4 ಚಟುವಟಿಕೆ.
ಆಯ್ತು.
ಇಲ್ಲಿ ಡೇಟನ್ನು ಬರಿಬೇಕು, ಆಯಿತಾ?
ಆಯ್ತು. ಆಯ್ತು.
ಅಂದರೆ ಒಂದು ಮೊಲ ಇದೆ, ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಬಿನ್ನಿಯು ಕಲ್ಲುಗಳ ಮೇಲೆ ಪ್ರತಿ ಸಾರಿ ನಾಲ್ಕರಂತೆ ಜಿಗಿಯುವ ಆಟ ಆಡುತ್ತಿದೆ. ಮುಂದೆ ಅದು ಜಿಗಿಯಬೇಕಾದ ಕಲ್ಲುಗಳಿಗೆ ಗೆರೆ ಎಳೆಯುವುದರ ಮೂಲಕ ಸಹಾಯ ಮಾಡೋಣ.
ಮಿಸ್ ಆಯ್ತು.
ಮೊಲಕ್ಕೆ ನಾಲ್ಕು ನಾಲ್ಕು ಮನೆ ಅಂತ ದಾಟಿಸ್ಕೊಂಡು ಬರಬೇಕು. ನೀನು ನಿನ್ನ ಲೆಕ್ಕ ಮಾಡು. ಈಗಿಲ್ಲಿ 1 2 3 4 ಮೊಲ ಇಲ್ಲಿಂದ ಪ್ರಾರಂಭ ಮಾಡಿದರೆ ಎಷ್ಟನೇ ಮನೆ ನೆಗೀತು?
ಮಿಸ್ 4.
ನಾಲ್ಕನೇ ಮನೆಗೆ. ಅದೇ ಪುನಃ ಇಲ್ಲಿಂದ ನಾಲ್ಕನೇ ಮನೆಗೆ ನೀವು ಏನು ಮಾಡ್ತಾ ಬರಬೇಕು? ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ತಾ ಬರಬೇಕು.
ಆಯ್ತು.
ಇಲ್ಲಿ 4 ಆಯ್ತಲ್ವಾ? ಪುನಃ 1 2 3 4 ಅಂದರೆ ಎಷ್ಟಾಯಿತು? 8.
8.
ಆ ಥರ ನೀವು ಮಾಡ್ತಾ ಬರಬೇಕು. ಮಾಡಿ ನೋಡೋಣ.
ಮಿಸ್ ಆಯ್ತು.
ಹಾಂ, 8ರ ಮನೆಗೆ ಆಯ್ತಲ್ವಾ? ಮತ್ತೆ ಪುನಃ 8ರಿಂದ ಲೆಕ್ಕ ಹಾಕಿ 4 ಮನೆಗೆ ಅಂತ. 4 ಮನೆಗೆ ಲೆಕ್ಕ ಹಾಕ್ಬೇಕು ನೀವೇನೆ. ಅಲ್ಲಿಂದ 8 ಬಿಟ್ಟು ಹಾಂ 12, 8ರಿಂದ 12, 8ನೇ ಮನೆಯಿಂದ 12ನೇ ಮನೆಗೆ ಜಿಗಿಬೇಕು ಮೊಲ.
12.
ಪುನಃ 12ನೇ ಮನೆಯಿಂದ ಲೆಕ್ಕ ಹಾಕಿ.
ಮಿಸ್ 12 ಮನೆಯಿಂದ ಮಿಸ್ 16.
ಹಾಂ,
1 2 3 4.
12ನೇ ಮನೆಯಿಂದ
ಮಿಸ್ 16.
16, ಮತ್ತೆ 16ನೇ ಮನೆಯಿಂದ 4 ಮನೆಗೆ ಲೆಕ್ಕ ಹಾಕಿ.
1 2 3 4. ಮಿಸ್ 20.
ಎಷ್ಟು ಶಿವಾನಿ?
ಮಿಸ್ 20.
ಹಾಂ, ಬರೀ 20 ಎಲ್ಲಿದೆ ನೋಡಿ.
ಸಿಲ್ಲೆ.
ಹಾಂ, ಹಾಕಿ ಆದಮೇಲೆ ಈಗ 20ರಿಂದ ಹೊರಗಡೆ ತಗೊಳ್ಳಿ. ಮತ್ತೆ 20ರಿಂದ 4ನೇ ಮನೆಗೆ ಬನ್ನಿ.
ಮಿಸ್ 24.
ಹಾಂ, 24 ಎಷ್ಟು ಗೌರವ್?
ಮಿಸ್ 24.
ಆಮೇಲೆ ಯಾವ ಮನೆಗೆ, ಎಷ್ಟನೇ ಮನೆಗೆ ಹೋಗಬೇಕು ಮೊಲ?
ಮಿಸ್ 28.
ಹಾಂ, ಹೋಗು, 24ರಿಂದ 28ಕ್ಕೆ ಹೋಗು. ಕಂಪ್ಲೀಟ್ ಆಯಿತಾ?
ಹೌದು.
ಎಲ್ಲ ಕಂಪ್ಲೀಟ್ ಆಯಿತಾ?
ಹೌದು.
ಅಲ್ಲಿ ಇನ್ನೂ 2 ಉಳಿತಲ್ಲ ಮನೆ, ಅದನ್ನ ಯಾಕೆ ದಾಟ್ಸೋಕ್ಕಾಗಲ್ಲ?
ಮಿಸ್ ಹೌದು. ಮಿಸ್ ಅದು 4 ಮನೆ ಇಲ್ಲ.
ಹಾಂ, 4 ಮನೆ ಇಲ್ಲ, 2 ಮನೆ ಇದೆ, ಹೌದಲ್ವಾ? ಅಲ್ಲಿಗೆ ಎಲ್ಲಿ ಎಷ್ಟಕ್ಕೆ ನಿಲ್ಲಿಸ್ಬೇಕು?
ಹೌದು. ಮಿಸ್ 28ಕ್ಕೆ.
28ಕ್ಕೆ ನಿಲ್ಲಿಸ್ಬೇಕು. ಅಂದರೆ 4 ನಾಲ್ಕರಂತೆ ಎಷ್ಟು ಮನೆ ದಾಟ್ತದು? 1 2 3 4 5, ಆಮೇಲೆ 6 7 ಮನೆ ದಾಟ್ತು, ಹೌದಲ್ವಾ?
ಆಯ್ತು ಮಿಸ್ ಹೌದು.
ಕೊಟ್ಟಿರ್ತಕ್ಕಂಥ ಸಂಖ್ಯೆ ಎಷ್ಟು? 30. ಆದರೆ ಮೊಲ 4 ನಾಲ್ಕರಂತೆ ಎಷ್ಟು ಮನೆಯನ್ನು ದಾಟ್ತು?
ಮಿಸ್ ಆಯ್ತು.
7 ಸಲ ದಾಟ್ತು. 4 4 ಮನೆ ಅಂತ 7 ಸಲ ದಾಟ್ತು, 2 ಮನೆ ಹಾಗೆ ಉಳಿತು, ಹೌದಲ್ವಾ?
ದಾಟ್ತು. ಹೌದು.
ಈ ರೀತಿ ಲೆಕ್ಕಗಳನ್ನು ಮಾಡ್ತಾ ಹೋಗ್ಬೇಕು. ಇಲ್ಲಿ ಡೇಟ್ ಬರ್ದಿಲ್ಲ ಶಿವಾನಿ, ಡೇಟ್ ಬರೀ ನೀನು.
ಆಯ್ತು. ಮಿಸ್ ನಾನು ಬರ್ತೀನಿ.
ಹಾಂ.